ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 154. ಕಣ್ಣು ಮಿಟುಕಿಸುತ್ತಾ ಅವಳನ್ನು ಬರಸೆಳೆದು ಅಪ್ಪಿಕೊಂಡ. ಅವನ ಒಲವು ತುಂಬಿದ ಬಿಸಿ ಅಪ್ಪುಗೆ ಹಿತವಾಗಿತ್ತು ಸಾನುಗೆ. ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರನ್ನು ಮುದ್ದಿಸಲಾರಂಭಿಸಿದಾಗ, ಪ್ಲೀಸ್ ಬಿಡು ವೇದಾಂತ್, ಬಾಯಿ ಹಾಗೆ ಹೇಳಿದರೂ ಅವಳ ಕೈಗಳು ಅವನನ್ನು ಬಳಸಿ ತನಗೆ ಒತ್ತಿ ಹಿಡಿದಿತ್ತು. ಹರಕೆ ತೀರಿಸಲು ಹೋದ ವೇದಾಂತ್ಗೆ ಹೆಚ್ಚಿನ ಅಪಾಯವೇನೂ ಆಗಿಲ್ಲ ಎಂದು ಸಮಾಧಾನಗೊಂಡಿದ್ದಳು ಸನ್ನಿಧಿ. ಬಹುಶಃ ನನ್ನ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ ಅನ್ಸುತ್ತೆ ಅವರ ಅಮ್ಮಂಗೆ ನಾವಿಬ್ರೂ ಸೇರಿ ಜಾಸ್ತಿ ಕಾಟ ಕೊಟ್ರೆ ಪಾಪ ನಮ್ಮಮ್ಮ ನಮ್ಮಿಬ್ಬರ ಕಾಟ ತಡೀಲಾರ್ದೆ ಅಳ್ತಾ ಕೂತಿರ್ತಾಳೆ. ಡ್ಯಾಡಿನ ಕಾಣದೆ ವಿರಹ ವೇದನೆ ಅನುಭವಿಸ್ತಾ ತುಂಬ ಕಷ್ಟಪಡ್ತಾ ಇರೋಳಿಗೆ ನಾವು ತೊಂದರೆ ಕೊಡ್ಬಾರ್ದು ಅಂತ ಶಯನಗೃಹದಲ್ಲಿ ಪವಡಿಸಿದ್ರಾ ನನ್ನ ಮಕ್ಕಳು. ನನ್ನ ಮಕ್ಕಳಿಗೆ ಡ್ಯಾಡಿ ಮೇಲೆ ಪ್ರೀತಿನೋ ಅಮ್ಮನ ಮೇಲೆ ಕರುಣೆನೋ? ಯಾಕೆಂದ್ರೆ ಎಲ್ಲರೂ ಅಳ್ತಾ ಕೂತ್ರೆ ಡ್ಯಾಡಿ ಯಾರನ್ನ ಸಮಾಧಾನ ಮಾಡೋದು? ಮಕ್ಕಳಿಗೆ ನಮ್ಮಮ್ಮ ಇನ್ನೂ ನಮ್ಮ ಹಾಗೆ ಅಳುಮುಂಜಿ ಹಾಗೆ ಆಡ್ತಾಳೆ ಅಂತ ಗೊತ್ತಾಗಿದೆ ಅನ್ಸುತ್ತೆ. ಅವನು ಪರಿಸ್ಥಿತಿಯನ್ನು ತಿಳಿಗೊಳಿಸಲೋಸ್ಕರ ಅವಳನ್ನು ಛೇಡಿಸಿದ. ಯು ನಾಟಿ, ನಿಂಗೆ ಸಮಯ ಸಂದರ್ಭ ಸಿಕ್ಕಾಗಲೆಲ್ಲ ನನ್ನ ಕಾಲೆಳೆಯೋಕೆ ಕಾಯ್ತಾ ಇರ್ತೀಯ. Yes, you are correct Vedant. ಆಗ ನಿನ್ನ ಮಗಳೇ ಹೇಳಿದ್ದು, ನಾನು ಮನೆಗೆ ಬರೋ ಹೊತ್ತಲ್ಲಿ ಗಲಾಟೆ ಮಾಡ್ತಾ ಇದ್ರೆ ನಂಗೆ ಕಷ್ಟ ಆಗುತ್ತೆ. ನಂಗೆ ನಿಮ್ಮ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಡ್ಯಾಡಿ ಹೇಳಿದ್ದಾರೆ ಅಂದ್ಲು ಎನ್ನುತ್ತಾ ತನ್ನ ಪಕ್ಕದಲ್ಲಿ ನಿಂತು ಮೋಹಕ ನಗು ಬೀರುತ್ತಾ ಅವಳನ್ನು ತನ್ನ ಕಣ್ಣುಗಳಲ್ಲೇ ತುಂಬಿಸಿಕೊಳ್ಳುತ್ತಿದ್ದವನ ಗುಳಿ ಕೆನ್ನೆಯನ್ನು ಮೃದುವಾಗಿ ಹಿಂಡುತ್ತಾ ಹೇಳಿದಳು ಸನ್ನಿಧಿ. ಅವನ ಬಾಣವನ್ನು ಅವನಿಗೇ ತಿರುಗಿಸಿ ಬಿಟ್ಟಿದ್ದಳು ಸಾನು. ನೀನು ಈಗೀಗ ತುಂಬ ಮಾತು ಕಲೀತಾ ಇದ್ದೀಯ. ಇನ್ಮುಂದೆ ನಿನ್ಹತ್ರ ಮಾತಾಡ್ಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ಕಣ್ಣು ಮಿಟುಕಿಸುತ್ತಾ ಅವಳನ್ನು ಬರಸೆಳೆದು ಅಪ್ಪಿಕೊಂಡ ವೇದಾಂತ್. ಅವನ ಒಲವು ತುಂಬಿದ ಬಿಸಿ ಅಪ್ಪುಗೆ ಹಿತವಾಗಿತ್ತು ಸಾನುಗೆ. ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರನ್ನು ಮುದ್ದಿಸಲು ಆರಂಭಿಸಿದಾಗ ಸನ್ನಿಧಿಗೆ ಪಕ್ಕನೆ ಅತ್ತೆಯ ಮಾತು ಜ್ಞಾಪಕಕ್ಕೆ ಬಂದು ಅವನಿಂದ ಬಿಡಿಸಿಕೊಳ್ಳಲು ಮನಸ್ಸಿಲ್ಲದ ಮನಸ್ಸಿನಿಂದಲೇ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು. ಪ್ಲೀಸ್ ವೇದಾಂತ್, ನನ್ನ ಬಿಟ್ಟುಬಿಡು. ನಾವು ಹೀಗೆ ಮಾತಾಡ್ತಾ ಇದ್ರೆ ಮಕ್ಕಳು ಎದ್ಬಿಡ್ತಾರೆ. ಮತ್ತೆ ಯಾರಾದ್ರೂ ರೂಮ್ ಬಾಗಿಲು ಹಾಕ್ಕೊಂಡು ಏನ್ಮಾಡ್ತೀರಾ ಅಂತ ಕೇಳಿದ್ರೆ ನಾಚಿಕೆ ಅವಮಾನ ಆಗುತ್ತೆ. ಅಂದು ಅತ್ತೆ ಹೇಳಿದ್ದನ್ನು ಜ್ಞಾಪಿಸಿಕೊಂಡು ಹೇಳಿದಳು ಸನ್ನಿಧಿ. ಬಾಯಿ ಹಾಗೆ ಹೇಳಿದರೂ ಅವಳ ಕೈಗಳು ಅವನನ್ನು ಬಳಸಿ ತನಗೆ ಒತ್ತಿಕೊಂಡು ಹಿಡಿದಿತ್ತು. ಅವಳ ವರ್ತನೆಯಿಂದಲೇ ಅದನ್ನು ಅರಿತವನು, ಸಾನು, ನಂಗೇನು ಅರ್ಥ ಆಗಲ್ಲ ಅಂದ್ಕೊಂಡಿಯಾ? ನಿನ್ನ ಮಾತು ಮತ್ತೆ ವರ್ತನೆಗೂ ಒಂದಕ್ಕೊಂದು ಅಜಗಜಾಂತರವಿದೆ. ಯಾರು ಏನ್ಬೇಕಾದ್ರೂ ಹೇಳ್ಲಿ, ನಾವಿಬ್ರೂ ಮದುವೆಯಾದವರು. ನಾನು ನಿಂಗೆ ತಾಳಿ ಕಟ್ಟಿದ ಗಂಡ. ಇನ್ನೊಂದು ಮಾತು, ನಾವೇನು ಮಾಡಬಾರದನ್ನ ಮಾಡ್ತಾ ಇಲ್ಲ. ಮದುವೆ ಆದ್ಮೇಲೆ ಪರಸ್ಪರ ಪ್ರೀತಿ ಮಾಡೋದು ತಪ್ಪು ಅಂತ ಅದ್ಯಾರಪ್ಪ ಶಾಸನ ಹೊರಡಿಸಿರುವವರು? ನಿನ್ನ ಯಾರಾದರೂ ಪ್ರಶ್ನೆ ಮಾಡಿದ್ರೆ ನಿಂಗೆ ಸಂಕೋಚ ಆಗುತ್ತೆ ಅಂದ್ರೆ ನನ್ನ ಹತ್ರ ಹೇಳು, ನಾನು ಅವರಿಗೆ ಸರಿಯಾದ ಉತ್ತರ ಹೇಳ್ತೀನಿ.
ವೇದಾಂತ್ ಅವಳಿಗೆ ಭರವಸೆಯನ್ನಿತ್ತ. ಅತ್ತೆ ಎಂದು ಹೇಳಲು ನಾಲಿಗೆಯ ತುದಿವರೆಗೆ ಬಂದ ಶಬ್ದವನ್ನು ಹೊರಬಾರದಂತೆ ಬಾಯಿ ಮುಚ್ಚಿ ಬೀಗ ಜಡಿದಳು ಸನ್ನಿಧಿ. ಸಾನು, ಸಾನು, ನಿಜ ಹೇಳು, ನಾನು ಮುದ್ಮಾಡಿದ್ರೆ ನಿಂಗೆ ಇಷ್ಟ ಆಗಲ್ಲ ಅಂತ. ಯಾಕೆಂದ್ರೆ ಅಮ್ಮಾವರ ಕೈಗಳು ನನ್ನ ಅದೆಷ್ಟು ಬಿಗಿಯಾಗಿ ಹಿಡ್ಕೊಂಡಿದೆ ಅಂದ್ರೆ ನಿನ್ನ ಕೈಗಳು ನನ್ನ ಮೈಮೇಲಿರೋ ಮೂಳೆಗಳನ್ನ ಲೆಕ್ಕ ಹಾಕ್ತಾ ಇದೆ ಅನ್ಸುತ್ತೆ ಬೇಕೆಂದೇ ಅವಳನ್ನು ಕಾಡಿಸಿ ರೇಗಿಸುತ್ತಿದ್ದಾನೆ. ನನ್ನ ರೇಗಿಸ್ತೀಯಾ, ಎಷ್ಟು ಬೇಕಾದ್ರೂ ರೇಗಿಸು. ನಂಗೆ ಈಗ ನಿನ್ಜೊತೆ ಜಗಳ ಆಡೋಕೆ ಮೂಡಿಲ್ಲ. ನಿನ್ನ ಈ ಪ್ರೀತಿ ಒಂದು ನಂಗೆ ಶಾಶ್ವತವಾಗಿ ಸಿಕ್ಕಿದ್ರೆ ಸಾಕು, ಬೇರೇನೂ ಬೇಡ ವೇದಾಂತ್ ಎಂದವಳ ಕಣ್ಣುಗಳು ಕೊಳಗಳಾಗಿದ್ದವು. ಅವನ ತುಟಿಗಳು ಅವಳ ಕೆನ್ನೆಯ ಮೇಲೆ ದಾಳಿ ಮಾಡುತ್ತಿದ್ದಾಗ ಅದನ್ನು ತನ್ಮಯಳಾಗಿ ಆ ಸುಖವನ್ನು ಅನುಭವಿಸುತ್ತಾ ತನ್ನ ಮುಖವನ್ನು ಅವನಿಗೆ ಅರ್ಪಿಸಿಕೊಂಡವಳ ತುಟಿ ಅರೆಬಿರಿದು ಕಿರುನಗು ಅವಳ ತುಟಿಯಂಚಿನಲ್ಲಿ ಲಾಸ್ಯವಾಡಿತು. ವೇದಾಂತ್, ನಿಂಗೊತ್ತಾ ಒಳ್ಳೆ ಗಂಡ ಸಿಗೋಕೆ ಪೂಜೆ, ವ್ರತ ಮಾಡ್ಬೇಕೂಂತ ದೊಡ್ಡೋರು ಹೇಳ್ತಾರೆ. ಆದ್ರೆ ಗಂಡ, ಮದುವೆ, ಮಕ್ಕಳು ಹಾಗೊಂದು ಕಲ್ಪನೇನೂ ಮಾಡ್ದಿರೋ ನಂಗೆ ಬೆಸ್ಟ್ ಹಸ್ಬೆಂಡ್ ಸಿಕ್ಕಿದಾರೆ ಅಂತ ತುಂಬಾ ಜಂಬ ಬಂದ್ಬಿಟ್ಟಿದೆ ಗೊತ್ತಾ? ಸಾನು ಕಣ್ಣರಳಿಸಿ ಹಿಗ್ಗಿನಿಂದ ಹೇಳಿದಾಗ ಅವನು ಅವಳ ಕೆನ್ನೆ ತಟ್ಟಿದ್ದ. ಹಾಗಾದ್ರೆ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ಯಾವ ರೀತಿ ಆ ಕ್ರೆಡಿಟನ್ನ ಸಮರ್ಪಣೆ ಮಾಡ್ತೀಯಾ ಚಿನ್ನ? ಆಸೆಯ ಕಂಗಳಿಂದ ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದಾಗ ರೈಟ್ ಟೈಮ್, ರೈಟ್ ಪ್ಲೇಸ್ನಲ್ಲಿ ಆ ಕ್ರೆಡಿಟ್ ಯಾರಿಗೆ ಅರ್ಪಿಸ್ಬೇಕು ಅವರಿಗೆ ಅರ್ಪಿಸ್ತೀನಿ. ಬೇಜಾರ್ ಮಾಡ್ಕೋಬೇಡ ಸ್ವೀಟ್ ಹಾರ್ಟ್, ನಿಂಗೂ ಆ ಟೈಮಲ್ಲಿ ಹೇಳ್ತೀನಿ ವಾರೆಕಣ್ಣಿನಿಂದ ಅವನತ್ತ ನೋಡಿ ಹೇಳಿದಳು ಸನ್ನಿಧಿ. ನಿಂಗೊತ್ತಾ ಸಾನು, ನಂಗೂ ತುಂಬಾ ಜಂಬ ಬಂದ್ಬಿಟ್ಟಿದೆ. ಯಾಕೆ ಹೇಳು? ಅವಳನ್ನು ಪ್ರಶ್ನಿಸಿದ. ಅವಳು ತುಟಿ ಕೊಂಕಿಸಿ ಗೊತ್ತಿಲ್ಲ ಎಂಬಂತೆ ಉತ್ತರಿಸಿದಾಗ. ನನ್ನ ಮನದ ಇಚ್ಛೆಯ ಪ್ರಕಾರ ನಡೆಯೋ, ನಂಗಿಂತಲೂ ಹೆಚ್ಚು ನನ್ನ ಪ್ರೀತಿಸೋ ಇಷ್ಟು ಮುದ್ದಾದ ಹೆಂಡ್ತಿ ಸಿಕ್ಕಿದ್ದಕ್ಕೆ ಎನ್ನುತ್ತಾ ಅವಳನ್ನು ಅಪ್ಪಿ ಮುದ್ದಿಸಿದ. ಆಯ್ತು, ಮೇಡ್ ಫಾರ್ ಈಚ್ ಅದರ್. ಇಬ್ರೂ ಒಬ್ಬರನ್ನೊಬ್ಬರು ಹೊಗಳ್ತಾ, ಒಬ್ಬರ ಕಣ್ಣಲ್ಲಿ ಒಬ್ಬರು ಕಣ್ಣಿಟ್ಟು ಹೀಗೇ ಇಹವನ್ನ ಮರೆತು ಇರೋಣ ಅನ್ಸುತ್ತೆ. ಅವನಿಗೆ ಏನೂ ಹೆಚ್ಚಿನ ಅಪಾಯ ಆಗಿಲ್ಲ ಎನ್ನುವ ಖುಷಿಗೆ ಅವನನ್ನೇ ತನ್ನ ಕಣ್ಣುಗಳಲ್ಲಿ ತುಂಬಿಸುತ್ತಾ ಹೇಳಿದ್ದಳು ಸನ್ನಿಧಿ. ಹೌದು ಚಿನ್ನ, ಪ್ರೀತಿ ಹುಟ್ಟೋದು ಎಲ್ಲಿ ಅಂತ ಕೇಳಿದ್ರೆ ಅದಕ್ಕೆ ನನ್ಹತ್ರ ಉತ್ತರ ಇಲ್ಲ. ಆದ್ರೆ ಅದು ಮೊದಲು ಸ್ಪಷ್ಟವಾಗೋದು, ನಮಗೆ ಕಾಣೋದು ಮಾತ್ರ ಕಣ್ಣಲ್ಲಿ. ಅದಕ್ಕೆ ಅಲ್ವಾ ಹೇಳೋದು ಹೃದಯದ ಕನ್ನಡಿ ಅಂದ್ರೆ ಅದು ನಮ್ಮ ಕಣ್ಣು ಅಂತ. ಕಣ್ಣಲ್ಲಿ ಉದಯಿಸುವ ಅನುರಾಗದಲ್ಲಿ, ಅನುರಾಗ ತುಂಬಿದ ಕಣ್ಣ ನೋಟದಲ್ಲಿ ಕಣ್ಣು ಕಣ್ಣು ಕಲೆತಾಗ ಸಿಗೋ ಖುಷಿನೇ ಬೇರೆ. ಅವನ ಅಪ್ಪುಗೆಯಲ್ಲಿದ್ದವಳಿಗೆ ಅವನ ಮೈ ಬಿಸಿ ಸ್ವಲ್ಪ ಜಾಸ್ತಿಯಾಗಿದೆಯೇನೋ ಎನಿಸಿದವಳು, ಸಾಮಾನ್ಯವಾಗಿ ಏಟಾಗಿ ನೋವಿದ್ದಾಗ ಹಗಲು ಹೊತ್ತು ಜ್ವರ ಬರೋದಿಲ್ಲ. ಜ್ವರ ಬರೋದು ರಾತ್ರಿನೇ. ಆದ್ರೂ ಒಂದ್ಸಲ ಚೆಕ್ ಮಾಡ್ತೀನಿ ಎಂದವಳು ಅವಳ ಮೃದುವಾದ ಕೈ ಅವನ ಹಣೆಯನ್ನು ಸ್ಪರ್ಶಿಸಿದ್ದು ಮೈ ಬಿಸಿ ಏನಾದರೂ ಇದೆಯಾ ಎಂದು ಚೆಕ್ ಮಾಡುತ್ತಿದ್ದಳು. ಇಲ್ಲ, ಎಲ್ಲವೂ ನಾರ್ಮಲ್ ಆಗಿತ್ತು. ಅವಳ ಮೃದುವಾದ ಕೈ ಹಣೆಯನ್ನು ಸ್ಪರ್ಶಿಸಿದಾಗ ಅವನಿಗೂ ತುಂಬಾ ಹಿತವಾಯಿತು. ಓಹ್ ಸಾನು, ಒಂದು ವೇಳೆ ಜ್ವರ ಬರ್ತಾ ಇದ್ರೂ ನೀನ್ ಹೀಗೆ ನನ್ನ ಕೇರ್ ತಗೋತಾ ಇದ್ರೆ ನನ್ ಹತ್ರ ಬರೋಕೆ ಅದಕ್ಕೆ ಖಂಡಿತ ಹೆದರಿಕೆ ಆಗುತ್ತೆ ಎಂದವನಿಗೆ ಮತ್ತೂ ಅವಳನ್ನು ರೇಗಿಸಬೇಕೆನಿಸಿ, ನಿಜ ಹೇಳ್ಬೇಕಾ ಸಾನು, ನನ್ನ ಹತ್ರ ಬೇರೆ ಯಾರಿದ್ರೂ ನಿಂಗೆ ಇಷ್ಟ ಆಗಲ್ವಲ್ಲ, ಆದ್ರಿಂದ ನಿನ್ನ ಕಂಡು ಹೆದರಿ ಓಡಿ ಹೋಗ್ಬಿಡುತ್ತೆ ಜ್ವರ. ಅವನಿಂದು ಅವಳನ್ನು ಎಷ್ಟು ಕೀಟಲೆ ಮಾಡಿದರೂ ತೃಪ್ತಿಯಿಲ್ಲ. ತಾನು ಮುನಿಸಿಕೊಳ್ಳಬೇಕು, ಮುನಿಸಿಕೊಂಡು ಪ್ರೀತಿಯಿಂದ ಎರಡೇಟು ಕೊಡಬೇಕೆಂದು ಅವನು ತನ್ನನ್ನು ರೇಗಿಸುತ್ತಾನೆ ಎಂದು ಸನ್ನಿಧಿಗೆ ಅರಿವಾಗಿತ್ತು. ವೇದಾಂತ್ ಬೇಕೆಂದೇ ತನ್ನ ಕಾಲೆಳೆಯುತ್ತಿದ್ದಾನೆಂದು ಗೊತ್ತಿತ್ತಲ್ಲ, ಅವಳು ತಾಳ್ಮೆ ವಹಿಸಿಕೊಂಡಿದ್ದಳು. ಸನ್ನಿಧಿ ಮಾತು ಬದಲಿಸಿದಳು. ವೇದಾಂತ್, ನಿನ್ನ ಕಾಲು ನೋವು ಹೇಗಿದೆ? ನೀನು ನಂಗೋಸ್ಕರ ಹರಕೆ ತೀರಿಸೋಕೆ ಹೋಗಿ ನೋವು ತಿಂತಾ ಇದ್ದೀಯಲ್ಲ, ನಂಗೆ ತುಂಬಾ ಬೇಜಾರಾಯಿತು. ಪೇಯ್ನ್ ಕಿಲ್ಲರ್ ಕೊಟ್ಟಿದ್ದಾರೆ ಸಾನು, ನಂಗೀಗ ಏನೂ ನೋವಾಗ್ತಾ ಇಲ್ಲ. ನನ್ನ ಹೇಳ್ತೀಯಲ್ಲ ಸಾನು, ನಿನ್ನ ಹೊಟ್ಟೆ ಕೊರ್ದು ಮಕ್ಕಳನ್ನ ಹೊರ ತೆಗೀಬೇಕಾದ್ರೆ ನೀನು ಅದೆಷ್ಟು ನೋವು ಅನುಭವಿಸಿರ್ಬೇಡ. ನಿನ್ನ ಹೊಟ್ಟೆ ಮೇಲಿರೋ ಗಾಯ ಕಂಡಾಗಲೆಲ್ಲ ನಂಗೆ ತುಂಬಾ ನೋವಾಗುತ್ತೆ ಎಂದವನು ಬಾಗಿ ಮೃದುವಾಗಿ ಅವಳ ಹೊಟ್ಟೆಯ ಗಾಯದ ಮೇಲೆ ತುಟಿಯೂರಿದ. ಒಣಗಿದ ಆ ಗಾಯದ ಮೇಲೆಲ್ಲ ತನ್ನ ತುಟಿಗಳಿಂದಲೇ ಒಲವಿನ ಮುತ್ತಿನ ಹಾರವನ್ನು ಪೋಣಿಸಿದ ವೇದಾಂತ್. ಅವಳ ಕೈಗಳು ಅವನ ಬೆನ್ನನ್ನು ನೇವರಿಸುತ್ತಿದ್ದವು. ಅಷ್ಟರಲ್ಲಿ ತಂದೆಯ ಸ್ವರ ಕೇಳಿಯೋ ಅಥವಾ ನಿದ್ದೆ ಮುಗಿಸಿಕೊಂಡು ಬಟ್ಟೆ ಒದ್ದೆ ಮಾಡಿಕೊಂಡೋ ಮಗಳು ಅಳತೊಡಗಿದ್ದಳು. ಹಾಂ, ಸೈರನ್ ಮೊಳಗೋಕೆ ಶುರುವಾಯಿತು. ಇನ್ನು ಅವಳತ್ತ ಹೋಗ್ದೇ ಇದ್ರೆ ನಿನ್ನ ಮಗಳು ಭೂಮಿ ಆಕಾಶ ಒಂದು ಮಾಡ್ಬಿಡ್ತಾಳೆ ಎನ್ನುತ್ತಾ ಅಳುತ್ತಿದ್ದ ಮಗಳತ್ತ ಗಮನ ಹರಿಸಿದಳು ಸನ್ನಿಧಿ. ವೇದಾಂತ್ಗೆ ತುಂಬಾ ಆಯಾಸವಾಗಿತ್ತು. ಅವನು ರೆಸ್ಟ್ ಮಾಡಲೆಂದು ಬೆಡ್ ಮೇಲೆ ಮಲಗಿಕೊಂಡ. ಅಂದು ರಾತ್ರಿ ಕಾಲು ನೋವಿನಿಂದಾಗಿ ವೇದಾಂತ್ಗೆ ಜ್ವರ ಬರಲಾರಂಭಿಸಿತ್ತು. ಅವನು ಬೇರೆ ರೂಮ್ನಲ್ಲಿ ಮಲಗಿ ನಿದ್ದೆ ಮಾಡುತ್ತಿದ್ದವನಿಗೆ ರಾತ್ರಿ ಒಂದು ಹೊತ್ತಿನಲ್ಲಿ ಜೋರಾಗಿ ಚಳಿಯಾಗಲಾರಂಭಿಸಿತ್ತು. ಅವನಿಗೆ ಎಚ್ಚರವಾಗಿ ಮೈಯೆಲ್ಲ ಜೋರಾಗಿ ನಡುಗಲಾರಂಭಿಸಿದ್ದು, ಗಂಟಲೆಲ್ಲ ಒಣಗಿ ಬಾಯಾರಿಕೆಯಾಗುತ್ತಿತ್ತು. ನೀರು ಬೇಕೆನಿಸಿತು. ರೂಮ್ ಬಾಗಿಲು ಹಾಕಿ ಮಲಗಿದ್ದರಿಂದ ಅವನು ಕರೆದರೂ ಹೊರಗಿನವರಾರಿಗೂ ಕೇಳಿಸುವಂತಿರಲಿಲ್ಲ. ತನ್ನ ಸೆಲ್ ಫೋನ್ಗಾಗಿ ತಡಕಾಡಿದ ವೇದಾಂತ್. ಆದರೆ ಅದು ಅವನ ಬಳಿ ಇರಲಿಲ್ಲ. ಆಗಲೇ ಅವನಿಗೆ ನೆನಪಾಗಿದ್ದು ಅದನ್ನು ಹೊರಗೆ ಟೇಬಲ್ ಮೇಲೆ ಬಿಟ್ಟು ಬಂದಿದ್ದೇನೆಂದು. ಅವನು ಚಳಿಯಿಂದ ಎಷ್ಟು ನಡುಗುತ್ತಿದ್ದನೆಂದರೆ ಹಲ್ಲು ಕಡಿಯುತ್ತಿತ್ತು, ಮಾತಾಡಲು ಕಷ್ಟವಾಗುತ್ತಿತ್ತು. ಹೊದೆದಿದ್ದ ಬೆಡ್ಶೀಟನ್ನು ಮುಸುಕು ಎಳೆದುಕೊಂಡರೂ ವಿಪರೀತ ಚಳಿ ಕಡಿಮೆಯಾಗುತ್ತಲೇ ಇಲ್ಲ. ಅವನಿಗೆ ಒಂದಲ್ಲ ಎರಡು ಬ್ಲಾಂಕೆಟ್ ಬೇಕಾಗಿತ್ತು. ಎದ್ದು ತರಲು ಸಾಧ್ಯವಾಗುತ್ತಿಲ್ಲ. ಕ್ಷಣದಿಂದ ಕ್ಷಣಕ್ಕೆ ಮೈಬಿಸಿ ಜಾಸ್ತಿಯಾಗುತ್ತಲೇ ಇದೆ. ಸಹಾಯಕ್ಕೆ ಯಾರನ್ನಾದರೂ ಕರೆಯಬೇಕೆಂದರೆ ಸಾಧ್ಯವಾಗುತ್ತಿಲ್ಲ. ಸನ್ನಿಧಿ ಆಗಲೇ ಹೇಳಿದ್ದಳು, ರಾತ್ರಿ ಹೊತ್ತು ಜ್ವರ ಬರೋದು, ನೀನು ಈ ರೂಮ್ನಲ್ಲೇ ಆ ಕಡೆ ಒಂದು ಕಾಟ್ ಹಾಕಿ ಮಲಕ್ಕೋ, ಹೇಗೂ ರೂಮ್ ದೊಡ್ಡದಾಗಿ ಇದೆಯಲ್ಲ ಎಂದು ಸಲಹೆ ನೀಡಿದ್ದಳು. ಆದರೆ ಅದನ್ನವನು ಗಣನೆಗೆ ತೆಗೆದುಕೊಂಡಿರಲಿಲ್ಲ. ಅವಳ ಮಾತು ಕೇಳಬೇಕೆನಿಸಿತ್ತು ಎನಿಸಿದ ಕ್ಷಣವಾಗಿತ್ತು ಅದು. ಅಂದು ಹಗಲೆಲ್ಲ ನಿದ್ದೆ ಮಾಡಿದ್ದ ಮಕ್ಕಳು ರಾತ್ರಿ ಮಲಗುವಾಗ ತುಂಬಾ ಲೇಟ್ ಮಾಡಿದ್ದರು. ಕುಸುಮ ಮತ್ತು ವಾಸಂತಿ ಇಬ್ಬರೂ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರು. ಮಕ್ಕಳಿಗೆ ಹಾಲು ಕುಡಿಸೋದಷ್ಟೇ ನಿನ್ನ ಕೆಲಸ, ಆಮೇಲೆ ನೀನು ನಿದ್ದೆ ಮಾಡು. ಇವತ್ತು ಹಗಲು ಸರಿಯಾಗಿ ರೆಸ್ಟ್ ಮಾಡಿಲ್ಲ, ಬಾಣಂತನ ಸರಿಯಾಗಿ ಆಗಿಲ್ಲ ಅಂದ್ರೆ ಆಮೇಲೆ ಜೀವಮಾನ ಇಡೀ ಕಷ್ಟ ಅನುಭವಿಸಬೇಕಾಗುತ್ತದೆ ಕುಸುಮ ಅವರು ಸೊಸೆಗೆ ಬುದ್ಧಿವಾದ ಹೇಳುತ್ತಿದ್ದರು.
ಇಂದು ಬೆಳಗಿನಿಂದ ಸರಿಯಾಗಿ ಹೊತ್ತು ಹೊತ್ತಿಗೆ ತಿಂಡಿ ಆಹಾರ ಸೇವಿಸದೇ ಇದ್ದುದರಿಂದ ಅವಳು ತುಂಬ ಸುಸ್ತಾಗಿದ್ದಳು. ಹೌದಮ್ಮ, ಇವತ್ತು ನನಗೂ ತುಂಬ ಸುಸ್ತಾಗಿದೆ. ಯಾವಾಗ ಕಣ್ಣು ಮುಚ್ತೀನೋ ಅನ್ನಿಸ್ತಾ ಇತ್ತು. ನೀವಿಬ್ಬರು ನನಗೆ ಮಾಡೋ ಹೆಲ್ಪ್ ಮರೆಯೋಕೆ ಸಾಧ್ಯ ಇಲ್ಲ. ಇಬ್ಬರಿಗೂ ತನ್ನ ಹೃದಯದ ಆಳದಿಂದ ಧನ್ಯವಾದಗಳನ್ನು ಅರ್ಪಿಸಿದ ಸನ್ನಿಧಿ ಮಂದ ಬೆಳಕು ಕಣ್ಣಿಗೆ ತಗುಲುತ್ತಿದ್ದುದರಿಂದ ಕಣ್ಣಿಗೆ ಕೈ ಅಡ್ಡ ಇಟ್ಟು ಮಲಗಿ ನಿದ್ದೆ ಹೋಗಿದ್ದಳು. ಅವಳಿಗೆ ಮಲಗಿದ ತಕ್ಷಣವೇ ನಿದ್ದೆಯೂ ಬಂದು ಬಿಟ್ಟಿತ್ತು. ಮಧ್ಯರಾತ್ರಿ ಕಳೆದ ಬಳಿಕ ಮಕ್ಕಳು ನಿದ್ದೆ ಹೋಗಿದ್ದರು. ಇಷ್ಟು ಹೊತ್ತು ಕುಳಿತಲ್ಲೇ ತೂಕಡಿಸುತ್ತಿದ್ದ ಕುಸುಮ ವಾಸಂತಿಯ ಬಳಿ ಹೇಳಿದರು, ನಂಗೂ ತುಂಬ ನಿದ್ದೆ ಬರ್ತಾ ಇದೆ ವಾಸಂತಿ, ಹೇಗೂ ಮಕ್ಕಳು ನಿದ್ದೆ ಮಾಡಿದ್ದಾರಲ್ಲ, ಬೇಕು ಅಂದರೆ ಕರಿ, ನಾನು ಎದುರುಗಡೆ ರೂಮ್ನಲ್ಲಿ ಹೋಗಿ ಮಲ್ಕೋತೀನಿ. ವಾಸಂತಿಯ ಬಳಿ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದರು ಕುಸುಮ. ಕುಸುಮ ಅವರು ಸೂಕ್ಷ್ಮವಾಗಿ ಗಮನಿಸಿದ್ದರೆ ವೇದಾಂತ್ ಜ್ವರದಿಂದ ಬಳಲುತ್ತಿರುವುದು ಅವರಿಗೆ ಅರಿವಾಗುತ್ತಿತ್ತೇನೋ. ಆದರೆ ನಿದ್ದೆಗಣ್ಣಲ್ಲಿದ್ದ ಕುಸುಮಾಗೆ ಅದು ಗೊತ್ತಾಗಿರಲಿಲ್ಲ. ನಿಜವಾಗಿಯೂ
ವಾಸಂತಿ ಅವರಿಗೂ ತುಂಬ ಸುಸ್ತಾಗಿತ್ತು. ನೆಲದ ಮೇಲೆ ಚಾಪೆ ಹಾಸಿಕೊಂಡು ಮಲಗಿ ನಿದ್ದೆ ಹೋಗಿದ್ದರು. ದೀರ್ಘ ನಿದ್ದೆಯಲ್ಲಿದ್ದ ಸನ್ನಿಧಿಗೆ ಸಾನು, ಸಾನು ಎಂದು ವೇದಾಂತ್ ತನ್ನನ್ನು ಕರೆದಂತಾಯಿತು. ಸನ್ನಿಧಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ಅವನೆಂದೂ ನಿದ್ದೆಯಲ್ಲಿದ್ದವಳನ್ನು ಎಚ್ಚರಿಸುತ್ತಲೇ ಇರಲಿಲ್ಲ. ನಿಜವಾಗಿಯೂ ವೇದ್ ತನ್ನನ್ನು ಕರೆಯುತ್ತಿದ್ದಾನಾ? ಅವಳು ಕಣ್ಬಿಟ್ಟು ನೋಡಿದರೆ ಅಲ್ಲಿ ಯಾರೂ ಇರಲಿಲ್ಲ. ಅವನು ತನ್ನನ್ನು ಕರೆದಂತೆನಿಸಿದ್ದು ಈಗ ಒಮ್ಮೆ ಅವನ ಮುಖ ನೋಡಲೇಬೇಕೆನಿಸಿತು ಅವಳಿಗೆ. ಅವಳು ಆ ಮಂದ ಬೆಳಕಿನಲ್ಲಿ ಎದ್ದು ವೇದಾಂತ್ ಮಲಗಿದ್ದ ರೂಮ್ನತ್ತ ಹೊರಟಳು. ಆಗಲೇ ಅವಳಿಗೆ ರೂಮ್ನ ಒಳಗಿನಿಂದ ಚಳಿಯಿಂದ ನಡುಗುತ್ತಾ ನರಳುವ ಸದ್ದು ಕೇಳಿಸಿ ರೂಮ್ನ ಒಳಗೆ ಧಾವಿಸಿದ್ದಳು. ಅವನ ಹಣೆ ಮುಟ್ಟಿ ನೋಡಿದರೆ ಅದು ಕೆಂಡದಂತೆ ಸುಡುತ್ತಿದೆ. ಚಳಿಯಿಂದ ಅವನ ದೇಹ ಮಾತ್ರವಲ್ಲ, ಅವನು ಮಲಗಿಕೊಂಡಿದ್ದ ಮಂಚವೂ ನಡುಗುತ್ತಿದೆ ಎನಿಸಿತು ಅವಳಿಗೆ. ತುಂಬ ಆತಂಕವಾಯಿತು. ಜ್ವರದ ತಾಪದಿಂದಾಗಿ ಅವನು ಸಣ್ಣಗೆ ನರಳುತ್ತಲೇ ಇದ್ದ. ಆ ಜ್ವರದ ತಾಪಕ್ಕೆ ಅವಳ ಕೈಯ ಹಿತವಾದ ಸ್ಪರ್ಶ ಅವನಿಗೆ ತಂಪೆರೆದಂತಾಗಿತ್ತು.
ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.